ನನ್ನ ಸೈಡ್ ಆಯ್ತು, ಆ ಕಡೆ ಸೈಡ್ ಇಂದ ಹಾಗಾದ್ರೆ ನಮ್ದೇನು, ಅವ ನಾವು ಬಂದಿದೀವಲ್ಲ, ನಮ್ ನಮ್ಮ ದೃಷ್ಟಿಕೋನ ಇರ್ಬೇಕು ಅಂದ್ರೆ ನಮ್ಮ ದೃಷ್ಟಿಕೋನ ಯಾರು ಆಗಿರ್ಲಿ, ಆಗ ದೃಷ್ಟಿಕೋನ ನಮ್ಮದು, ನಾವು ಪಾರ್ಟಿಸಿಪೆಂಟ್ ಆಗಿ ಹೋದಾಗ, ಇದು ನಾವು ವೈಯಕ್ತಿಕವಾಗಿ ನಾವು ಹುಟ್ಟುಹಬ್ಬದಲ್ಲಿ ನಾವು ಕೂತಾಗ ನಮ್ದು ಆಲೋಚನೆಗಳೇನಿರ್ಬೇಕು, ನಾವು ಈ ಭಾಗವಹಿಸಿದಾಗ ಏನಿರ್ಬೇಕು, ನಾವೇನಿರ್ಬೇಕು ಅಂತ ಹೇಳಿದ್ರೆ, ಆ ಭಾಗವಹಿಸುವಾಗ ಇದು ಭಾರತೀಯರ ವಿಶಿಷ್ಟ ಗುಣ ಅಂದ್ರೆ ಅವರು ಯಾವುದೇ ಅವಗುಣಗಳನ್ನು ಒಪ್ಪಲ್ಲ. ಯಾಕೆಂದ್ರೆ ಮನುಷ್ಯ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಗುಣ ಅವಗುಣ ಎರಡೂ ಇರುತ್ತೆ. ಆ ಗುಣಗಳನ್ನ ಸ್ಮರಿಸಿ, ಅಪ್ಪ ನಿನ್ನಿಂದ ಇಷ್ಟು ಉಪಕಾರ ಆಯ್ತು, ಇನ್ನು ಹೆಚ್ಚು ಕಾಲ ಬದುಕು ಅಂತ ಹೇಳಿ ಅವನಿಗೆ ಶುಭವನ್ನ ಹಾರೈಸ್ತಕ್ಕಂಥ, ಆಶೀರ್ವಾದ ಮಾಡ್ತಕ್ಕಂಥ ದಿನವನ್ನ ನಾವಲ್ಲಿ ಆಚರಣೆ ಮಾಡ್ತೇವೆ. ಹ್ಯಾಪಿ ಬರ್ಡೇ ಟು you ಅಂತ ಹೇಳಿ ಕೈ ಕುಲುಕ್ ಬರೋದಲ್ಲ. ಸಹಜವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ನಾವೆಲ್ರಿಗೂ ಹೇಳ್ತೀವಿ ಅಲ್ಲ. ಯಾರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ಬೋದು? ನಮ್ಮ ಸಂಘಾತಿಗಳಿಗೆ, ನಮ್ಮ ವಯಸ್ಸಿನವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ಬೋದು. ನಮಗಿಂತ ಚಿಕ್ಕವರಿಗೆ ಹುಟ್ಟುಹಬ್ಬ ಆಗ್ತಾ ಇದ್ರೆ ಹುಟ್ಟುಹಬ್ಬದ ಶುಭ ಆಶೀರ್ವಾದಗಳು. ಆಶೀರ್ವಾದ ಮಾಡ್ಬೇಕು ಆ ಜಾಗದಲ್ಲಿ, ಎಲ್ರಿಗೂ ಶುಭಾಶಯ ಹೇಳೋದಲ್ಲ. ನನಗೆ ಎಷ್ಟೋ ಸರಿ ಇರಿಟೇಟ್ ಆಗ್ಬಿಡತ್ತೆ, ಅಪ್ಪಾಜಿ ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬದ ಶುಭಾಶಯಗಳು. ನೀನು ಶುಭಾಶಯ ಹೇಳುವಷ್ಟು ನನ್ನ ಹತ್ರ ಬರುತ್ತೀಯ ನೀನು? ಅಥವಾ ನೀನ್ ನನ್ನನ್ನು ನೀ ಕೆಳ ಕೇಳ್ಕೊಂಡು ಶುಭಾಶಯ ಹೇಳ್ತಾ ಇದೀಯ? ನನಗಿಂತ ಚಿಕ್ಕವರಾದ್ರೆ ನಾನು ಶುಭ ಆಶೀರ್ವಾದ, ನನಗಿಂತ ಹಿರಿಯರದ್ರಲ್ಲಿ ನಾ ಭಾಗವಹಿಸಿದ್ರೆ ಶುಭ ನಮಸ್ಕಾರಗಳು, ಹುಟ್ಟುಹಬ್ಬದ ಶುಭ ನಮಸ್ಕಾರಗಳು, ಹುಟ್ಟುಹಬ್ಬದ ಶುಭ ಆಶೀರ್ವಾದಗಳು, ಹುಟ್ಟುಹಬ್ಬದ ಶುಭಾಶಯಗಳು. ಈ ಮೂರನ್ನ ವಿಂಗಡಣೆ ಮಾಡದೇನೆ ಇದ್ರೆ ಕಣ್ ಕಂಡಾಗ್ಲೆಲ್ಲ happy birthday, happy birthday, happy birthday, no doubt it is a happy birthday, wish you happy birthday. No. ಆ ಕಾಲ ಅವತ್ತು ಆ ನಾವು ಚಿಕ್ಕೋರಾಗಲ್ಲಿದ್ರೆ ಅವರ ಆಶೀರ್ವಾದ ತಗೊಳ್ಳೋದು ಅತ್ಯಂತ ಶ್ರೇಷ್ಠವಾದದ್ದು. ಪ್ರತಿಯೊಬ್ಬ ವ್ಯಕ್ತಿಗೆ ಅವನ ಹುಟ್ಟಿದ ದಿನ ಅತ್ಯಂತ ಶ್ರೇಷ್ಠವಾದ ದಿನ. ಯಾಕೆಂದ್ರೆ ತಾಯಿಯ ಗರ್ಭದಿಂದ ಹೊರಗೆ ಬಂದ ದಿನ ಅವನಲ್ಲಿ ಪೂರ್ಣ ಶಕ್ತಿ ತುಂಬಿರುತ್ತೆ. ಕಾಲಾಂತರದಲ್ಲಿ ಅದು ಕಳೀತಾ ಬರುತ್ತೆ, ಅದು ನಡೀತಕ್ಕಂಥ. ಯಾಕೆ ಆ ಶಕ್ತಿ ಇರುತ್ತೆ ಅಂದ್ರೆ, ಉಪನಿಷತ್ತಲ್ಲಿ ಹೇಳಿದ್ದೀನಿ ನಾನು, ಲಲಿತಾ ಸಹಸ್ರನಾಮದ ಭಾವಾರ್ಥ ಹೇಳುವಾಗಲೇ ಇದನ್ನು ಹೇಳಿದ್ದೀನಿ ಅಂತೆ ಅನ್ಸತ್ತೆ. ಬ್ರಹ್ಮಾಂಡವೇ ಪಿಂಡಾಂಡವಾಗಿ ಬಂದಿರುತ್ತೆ, ಪಿಂಡಾಂಡ ಬೇರೆ ಅಲ್ಲ, ಆ ಬ್ರಹ್ಮಾಂಡವೇ ಪಿಂಡಾಂಡ ಪಿಂಡಾಂಡವಾಗಿ ಬಂದು ಹೊರಕ್ಕೆ ಬರುತ್ತೆ. ಹಾಗಾಗಿ ಅದು ಅತ್ಯಂತ ಬ್ರಹ್ಮಾಂಡದ ಶಕ್ತಿಯ ಪಿಂಡಾಂಡದಲ್ಲಿ ತುಂಬಿರುತ್ತೆ.
ಕಾಲಕ್ರಮೇಣದಲ್ಲಿ ಅದು ಕಡಿಮೆ ಆಗಿರ್ತಕ್ಕಂಥದ್ದು ಅಂತ. ಅದಕ್ಕೆ ಅದು ಮಗು ಹುಟ್ಟಿದ ಕ್ಷಣವನ್ನ, ಗಳಿಗೆಯನ್ನು ಕೂಡ ಹಿಂದೆ ಲೆಕ್ಕ ಇಡ್ತಿದ್ರು ಜಾತಕ ಬರ್ಸುವಾಗ. ಅದು ಯಾವ ಗಳಿಗೆನಲ್ಲಿ ಹುಟ್ಟಿತು ಅಂತಂದ್ರೆ ಆ ಪಿಂಡಾಂಡ ಹೊರಕ್ಕೆ ಬಂದಂತ ಸಮಯ ಅತ್ಯಂತ ಶ್ರೇಷ್ಠವಾದ ಸಮಯ ಅಂತಕ್ಕಂಥದ್ದಿತ್ತು. ಅವಾಗ ಶಕ್ತಿ ಅಷ್ಟು ತುಂಬಿರುತ್ತೆ. ಹಾಗಾಗಿ ಆ ಹುಟ್ಟು ಹಬ್ಬದ ದಿನ ಅದ್ಯಾವುದು? ಬ್ರಹ್ಮಾಂಡವೇ ಪಿಂಡಾಂಡವಾಗಿ ತಾಯಿಯ ಗರ್ಭದಿಂದ ಹೊರಬಂತ ದಿನ ಅತ್ಯಂತ ಶ್ರೇಷ್ಠವಾದ ಶಕ್ತಿಯುತವಾದ ದಿನ. ಹಾಗಾಗಿ ಆ ದಿನಗಳಲ್ಲಿ ಹಿರಿಯರಾದ್ರೆ ಅವರಿಗೆ ನಾವು ಆಶೀರ್ವಾದವನ್ನು ತತ್ವ ತಗೊಳ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠ. ಅಥವಾ ನಮಗಿಂತ ಕಿರಿಯರಾಗಿದ್ರೆ ನಮ್ಮ ನಾವು ಅವರಿಗೆ ಆಶೀರ್ವಾದ ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ ಶ್ರೇಷ್ಠ. ನಮ್ಮ ಸಮ ಸಮ ಮನಸ್ಕರ ಅಥವಾ ಸಮ ವಯಸ್ಕರಾದ್ರೆ, ಸ್ನೇಹಿತ ವರ್ಗ ಆದ್ರೆ ಅವರಿಗೆ ಶುಭ ಆಶಯವನ್ನು ಕೋರ್ತಕ್ಕಂಥದ್ದು ಶ್ರೇಷ್ಠ. ಹೀಗೆ ನೋಡ್ಕೊಂಡು ನಾವು ಯಾರಲ್ಲಿ ಭಾಗವಹಿಸ್ತಿದೀವಿ, ನನ್ನ ಪಾತ್ರ ಏನಾಗಿರ್ಬೇಕು, ಇದು ನಾನು ಏನಾಗಿ ಭಾವಿಸ್ ಭಾವಿಸ ಭಾಗವಹಿಸ್ತಿದ್ದೀನಿ, ಇದೆಲ್ಲವನ್ನು ನೋಡ್ಕೊಂಡು ನಾವು ಮಾಡ್ತಕ್ಕಂಥದ್ದು. ಎಂಬತ್ತು ವರ್ಷದ ಅಜ್ಜ ಕೇಕ್ ಮಾಡಿದಾಗ ಮೊಮ್ಮ ಹೋಗಿ ಶುಭಾಶಯಗಳು ತಾತ ಅಂದ್ರೆ ಎಷ್ಟು ಅಕ್ವರ್ಡ್ ಅದು. ಒಬ್ಬ ಮೊಮ್ಮಗ ತಾತನಿಗೆ ಶುಭಾಶಯ ಹೇಳಕ್ಕಾಗತ್ತ?
ಅದೆಲ್ಲ ಏನು ಬರ್ತದಲ್ಲ.
ತಾತ ಇವತ್ತು ನಿನ್ನ ಹುಟ್ಟದಬ್ಬ, ನನಗೆ ಆಶೀರ್ವಾದ ಮಾಡು. ಅದೇ ಮೊಮ್ಮಗುನ ಹುಟ್ಟು ಮಾಡಿದಾಗ ತಾತ ಬಂದು ಮಗುಗೆ, ಮಗು ಶುಭಾಶಯಗಳು ಅಲ್ಲ, ಮಗು ಶುಭಾಶೀರ್ವಾದ, ಹುಟ್ಟುಹಬ್ಬದ ಶುಭಾಶಯಗಳು, ಚೆನ್ನಾಗ್ ಬದುಕು, ಆಶೀರ್ವಾದ ಮಾಡಬೇಕಾಗಿ.
ಹೆಂಗಂಟಿರ್ತಾರಲ್ಲ ಅವರು.
ಇವೆಲ್ಲವನ್ನ ನಾವು ಸ್ವಲ್ಪ ಮಾರ್ಪಾಡು ಮಾಡ್ಕೊಳ್ಳದೆ ಇದ್ರೆ, ಭಾವನೆಗಳಿಲ್ಲದೆ ಇದ್ರೆ ಏನೂ ಆಗಲ್ಲ.
ಏನದು ಬಾಲ್ಗಳು ಎಷ್ಟೊಂದಿದೆ, ಬರೀ ಬಾಲ್ಗಳೇ ಇದು.
ಭವಾನಿ ಭಾವನಾಗಮ, ಇವೆಲ್ಲ ಜೀವನದಲ್ಲಿ ಭಾವನೆಗಳನ್ನ ಮಾಡ್ತಾ ನಾವು ನಮ್ಮನ್ನ ನಾವು ಪರಿವರ್ತನೆ ಮಾಡ್ಕೋಬೇಕಾದ್ದು.
ಏನಕ್ಕದು? ಸ್ಕೂಲುಗ.
ಎಲ್ಲರಿಗೂ ಕೂಡ ಇಲ್ಲಿ ಕೂತಿರೋರು ಮತ್ತು ಕೂತ್ಕೊಳ್ಳದೆ ಲೈವ್ ನೋಡ್ತಿರೋರು ಅವ್ರಿಗೂ ಕೂಡ ಎಲ್ಲರಿಗೂ ಜಗನ್ಮಾತೆಯ ಪೂರ್ಣ ಆಶೀರ್ವಾದಗಳು.
ಹಾಕಿದ್ದೀನಿ ಹಾಕಿದ್ದೀನಿ ಸುಮ್ಮನೆ ಸುಮ್ಮನೆ.